ವಿಶ್ವವಿಖ್ಯಾತ ಮೈಸೂರು ದಸರಾ ಸಂಭ್ರಮ. ದಸರಾ ಹಬ್ಬದ ಪ್ರಯುಕ್ತ ಬೊಂಬೆಗಳ ಅನಾವರಣ. ರಾಮಾಯಣ ಮತ್ತು ಮಹಾಭಾರತ ಪುರಾಣ ಕಥೆಗಳು ಹೋಲುವ ಬೊಂಬೆಗಳಿಂದ ಚಿತ್ರಣ ವಿನ್ಯಾಸ. ಶ್ರೀ ವಿದ್ಯಮಾನ್ಯ ವಿದ್ಯಾಸಂಸ್ಥೆ ಕೇಂದ್ರದಲ್ಲಿ ವಿಶೇಷವಾಗಿ ದಸರಾ ಹಬ್ಬ ಆಚರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇನ್ನಷ್ಟು ವಿಶೇಷ ಆಚರಣೆ. ಶಾಲೆಯ ಕಾರ್ಯದರ್ಶಿ ಸೌಂದರ್ಯ ಭರತ್ ಭಾಗಿ. ಶಾಲೆಯ ಮಕ್ಕಳಿಂದಲೇ ಕಾರ್ಯಕ್ರಮ ಆಯೋಜನೆ. ಪ್ರತಿದಿನ ಸಾರ್ವಜನಿಕರು ಹೋಗಿ ವೀಕ್ಷಣೆ ಮಾಡಬಹುದು ಇಲ್ಲಿನ ದಸರಾ ಸೊಬಗು ಝಲಕ್. ರಾಮಾಯಣ ಮತ್ತು ಮಹಾಭಾರತದ ಕತೆ ಹೇಳುವ ದಸರಾ ಗೊಂಬೆಗಳ ಅಲಂಕಾರಿಕ ಚಿತ್ರಣ. ತಿರುಪತಿಯ ಏಳು ಬೆಟ್ಟದ ಪರ್ವತಗಳು, ಹಂಪಿ ಉತ್ಸವದ ಚಿತ್ರಣ, ಸುಂದರ ಸೊಬಗಿನ ಹಳ್ಳಿಯ ಚಿತ್ರಣ, ರಾಮಾಯಣ ಮತ್ತು ಮಹಾಭಾರತ ಕತೆ ಹೇಳುವ ಗೊಂಬೆಗಳ ಅಲಂಕಾರಿಕ ಚಿತ್ರಣ, ದಸರಾ ಉತ್ಸವ ಇವೆಲ್ಲವೂ ಕೂಡ ದಸರಾ ಹಬ್ಬದ ಪ್ರಯುಕ್ತ ಅಂದ್ರಹಳ್ಳಿಯ ಶ್ರೀ ವಿದ್ಯಮಾನ್ಯ ವಿದ್ಯಾಕೇಂದ್ರದ ಶಾಲೆಯ ಮಕ್ಕಳಿಂದ ಅಚ್ಚರಿಯ ರೀತಿಯಲ್ಲಿ ಅದ್ಭುತವಾಗಿ ದಸರಾ ಗೊಂಬೆಗಳಿಂದ ಅನಾವರಣಗೊಂಡಿದ್ದಾವೆ.
ನಮಸ್ಕಾರ. ರಾಮಾಯಣನ ಬರ್ದಿರೋರು ವಾಲ್ಮೀಕಿಯವರು. ವಾಲ್ಮೀಕಿಯವರು ಮೊದಲನೇದಾಗಿ ರತ್ನಾಕರ ಎಂಬ ಹೆಸರಿನ ಕಳ್ಳನಾಗಿರ್ತಾರೆ. ಅವರು ಕಳ್ಳತನ ಮಾಡುವುದನ್ನು ನೋಡಿ ನಾರ ನಾರದರು ನೀನ್ ಯಾಕೆ ಕಳ್ಳನಾಗಿದ್ದೀಯಾ ಅಂತ ಕೇಳಿ, ಆ ನೀನು ತುಂ ಜೀವನದಲ್ಲಿ ತುಂಬಾ ಮಾಡೋದಕ್ಕಿದೆ, ನೀನು ಮರ ಮರ ಅಂತ ಹೇಳ್ಕೊಂಡು ಹೋಗು, ನೀನ್ ಯಾವಾಗ ರಾಮ ಅಂತೀಯ ಅವಾಗ ನೀನ್ ಕಳ್ಳನಾಗಿ ಸಂಪೂ ಕಳ್ಳನಿಂದ ಸಂಪೂರ್ಣವಾಗಿ ಬದಲಾಗ್ತೀಯ ಅಂತ ಹೇಳ್ತಾರೆ. ಆ ರತ್ನಾಕರ ರಾಮ ಅಂತ ಹೇಳಿದಾಗ ರಾಮ ಅಂತ ಹೇಳಿ ತಪಸ್ಸಿಗೆ ಕೂತ್ಕೋತಾರೆ. ಅವರ್ ಅವರು ತಪಸ್ ಮಾಡುವಾಗ ಅವರ ಮೇಲೆ ಹುತ್ತಗಳು ಬೆಳೆದು ಆ ಹಾಲ್ ಹಸು ಅವರಿಗೆ ಹಾಲು ಕೊಡ್ತಾ ಇರುತ್ತೆ ಯಾವಾಗ್ಲೂ. ಅದನ್ನ ನೋಡ್ಬಿಟ್ಟು ಆ ಮಾಲೀಕ ಬಂದ್ಬಿಟ್ಟು ಹುತ್ತನ ಹೊಡಿತಾರೆ. ಅವಾಗ ಅದ್ರಿಂದ ವಾಲ್ ಆ ರತ್ನಾಕರನ ಮೇಲೆ ಬೆಳೆದಿರ್ತಕ್ಕಂತ ಹುತ್ತನ ಹುತ್ತದಿಂದ ಅವ್ರನ್ನ ವಾಲ್ಮೀಕಿ ಎಂಬ ಹೆಸರಿನಿಂದ ಕರೀತಾರೆ. ಆ ರಾಮಾಯಣ ಏಳು ಖಂಡಗಳಾಗಿ ವಿಭಾಗವಾಗಿದೆ. ಮೊದಲನೇದಾಗಿ ಬಾಲಕಾಂಡ. ದಶರಥ ದಶರಥ ಮಹಾರಾಜನಿಗೆ ಅದಕ್ಕಾಗಿ ಅವರು ಪುತ್ರಕಾಮೇಷ್ಟಿ ಯಾಗವನ್ನ ಮಾಡ್ತಾರೆ. ಆ ಪುತ್ರಕಾಮೇಷ್ಟಿ ಯಾಗ ನಡೆದ ಬಳಿಕ ರಾಮನ ಜನನವಾಗುತ್ತೆ. ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೋಸ್ಕರ ಗುರುಕುಲಕ್ಕೆ ಕಳಿಸ್ತಾರೆ. ವಿಶ್ವಾಮಿತ್ರರಿಂದ ರಾಮ ಲಕ್ಷ್ಮಣರೆಲ್ಲ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಪಡೀತಾರೆ. ತಾಟಕಿ ಎಂಬ ರಾಕ್ಷಸಿ ಎಲ್ಲರಿಗೂ ಕಾಟವನ್ನು ಕೊಡ್ತಿರ್ತಾಳೆ. ಅವಳನ್ನು ಸಂಹಾರ ಮಾಡೋದಕ್ಕೋಸ್ಕರ ರಾಮ ಲಕ್ಷ್ಮಣರ ಸಮೇತ ಅವರನ್ನು ಸಂಹಾರ ಮಾಡ್ತಾರೆ. ನಂತರ ಆ ಅಯೋಧ್ಯೆಗೆ ತೆರಳುವಾಗ ಸೀತಾಳ ಸ್ವಯಂವರ ನಡೀತಿರುತ್ತೆ. ಸೀ ಅವಳ ಅದರಲ್ಲಿ ಪಾಲ್ಗೊಳ್ಳು ಅಂತ ವಿಶ್ವಾಮಿತ್ರ ಹೇಳ್ತಾರೆ. ಆಗ ಶ್ರೀರಾಮನು ಸೀತಾ ಸ್ವಯಂವರದಲ್ಲಿ ಪಾಲ್ಗೊಂಡು ಆ ಬಿಲ್ಲನ್ನ ಮುರಿತಾನೆ.
ದಸರಾ ಹಬ್ಬದ ದಸರಾ ಹಬ್ಬದ ವಿಶೇಷತೆಗೆ ತುಂಬಾ ಗೊಂಬೆಗಳನ್ನೆಲ್ಲ ಕೂರ್ಸಿದ್ದಾರೆ. ಎಲ್ಲ ಗೊಂಬೆಗೂ ಎಲ್ಲ ಗೊಂಬೆಗಳು ಯಾವ ರೀತಿ ಕೂರ್ಸಿದ್ದಾರೆ ಅಂದ್ರೆ ಒಂದ್ ಕತೆ ಅಂದ್ರೆ ರಾಮಾಯಣ, ಕೃಷ್ಣನ ಕತೆ, ದಸರಾ ಕತೆ, ಹಂಪಿಯ ಕತೆ, ಎಲ್ಲಾ ಕತೆನೂ ಕೂರ್ಸಿದ್ದಾರೆ. ಇದ್ರಿಂದ ನಾವು ತುಂಬಾ ಕಲಿಯೋದಿದೆ, ನಾವು ತುಂಬಾ ಕಲ್ತಿದೀವಿ. ನೀವೆಲ್ಲ ಬಂದು ನೋಡಿ ಕಲಿಬೇಕು ಅನ್ನೋ ಆಸೆ ಇದೆ. ಅಂದ್ರೆ ರಾಮಾಯಣ ಮತ್ತೆ ಕೃಷ್ಣನ ಕಥೆಯಲ್ಲಿ ತುಂಬಾ ಮಾರಲ್ಸ್ ಇದೆ, ವ್ಯಾಲ್ಯೂಸ್ ಇದೆ. ಅದನ್ನ ಇವಾಗ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ತಿಳಿದು ಕಲ್ಕೊಳೋ ಕಲಿಬೇಕಂದ್ರೆ ಅದ್ರಲ್ಲಿ ನಮಗೂ ಗೊತ್ತಾಗತ್ತೆ ಏನ್ ವ್ಯಾಲ್ಯೂಸ್ ಏನ್ ಮಾರಲ್ಸ್ ನಾವು ಅರ್ಥ ಮಾಡ್ಕೋಬಹುದು. ಇವಾಗ ರಾಮಾಯಣ ಮುಂಚಿನ ಕಾಲ ನಡೆದಿದೆ, ಅದ್ರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ನಮ್ಗೆ ತುಂಬಾ ಖುಷಿ ಆಗತ್ತೆ. ಆವಾಗಿನ ಕಾಲದಲ್ಲೆಲ್ಲ ನಮ್ ದೇಶದಲ್ಲಿ ಈ ತರ ಎಲ್ಲ ನಡೆದಿತ್ತು, ಇಷ್ಟೆಲ್ಲ ಗ್ರೇಟ್ ಎಪಿಕ್ಸ್ ಇದೆಲ್ಲ ಅಂತ ತಿಳ್ಕೊಳಕ್ ಖುಷಿ ಆಗತ್ತೆ.
ಮಹಾಭಾರತದಲ್ಲಿ ಶ್ರೀಕೃಷ್ಣನ ಜನನದಿಂದ ಪ್ರಾರಂಭವಾಗಿ ಶಿವಲಿಂಗ ಮರ್ದನ, ಬಕಾಸುರನ ವಧೆ, ಕಂಸವಧೆ, ಶ್ರೀಕೃಷ್ಣನ ಲೀಲೆ, ಬೃಂದಾವನ, ಶ್ರೀಕೃಷ್ಣ ಸುಧಾಮ, ದ್ರೌಪದಿಯ ಸ್ವಯಂವರ, ಗೀತಾ ಉಪದೇಶ, ದುರ್ಯೋಧನನ ಸಂಹಾರ ಇನ್ನು ಮುಂತಾದ ಕತೆ ಹೇಳುವ ಗೊಂಬೆಗಳಿಂದ ಕ್ರಮಬದ್ಧವಾಗಿ ಅಲಂಕೃತವಾಗಿ ಅನಾವರಣಗೊಂಡಿದ್ದಾವೆ. ರಾಮಾಯಣದ ಏಳು ಕಾಂಡಗಳ ಚಿತ್ರಣದಲ್ಲಿ ಶ್ರೀರಾಮನ ಜನನದಿಂದ ಪ್ರಾರಂಭವಾಗಿ ಬಾಲ್ಯ ತಾಟಕಿಯ ಸಂಹಾರ, ಸೀತಾ ಸ್ವಯಂವರ, ಶಿವಧನಸ್ಸು, ವನವಾಸ, ಸಂಜೀವಿನಿ ಪರ್ವತ, ಭರತ ಶ್ರೀರಾಮನ ಪಾದಕ್ಕೆ ಸ್ವೀಕಾರ, ಲಕ್ಷ್ಮಣ ರೇಖೆ, ಸೀತಾಪಹರಣ, ಶ್ರೀರಾಮ ಸೇತು ನಿರ್ಮಾಣ, ಹನುಮಂತ ಲಂಕೆ ದಹನ, ರಾವಣ ಸಂಹಾರ, ಶ್ರೀರಾಮನ ಪಟ್ಟಾಭಿಷೇಕದಿಂದ ಅಶ್ವಮೇಧ ಯಾಗದವರೆಗೂ ಗೊಂಬೆಗಳಿಂದ ಸಂಪೂರ್ಣ ರಾಮಾಯಣದ ಕಥೆ ಅಚ್ಚರಿಯಲ್ಲಿ ಅನಾವರಣಗೊಂಡಿತು. ನಮ್ಮ ಸಂಪ್ರದಾಯ ಸಂಸ್ಕೃತಿ ಮರೆಯಾಗಬಾರದು. ರಾಮಾಯಣ ಮಹಾಭಾರತದಲ್ಲಿ ಬರುವಂತಹ ಸಂದೇಶ, ನೀತಿ, ಧರ್ಮ ರಕ್ಷಣೆ ಉಪದೇಶವನ್ನ ಮಕ್ಕಳಿಗೆ ತಿಳಿಸುವ ಸಲುವಾಗಿ ದಸರಾ ಗೊಂಬೆಗಳಿಂದ ವಿಶೇಷವಾಗಿ ಅಲಂಕರಿಸಿ ಗುರುಗಳ ಮಾರ್ಗದರ್ಶನದಲ್ಲಿ ಮೂಡಿಬಂದಿದೆ. ಮಕ್ಕಳ ಈ ಪ್ರತಿಭೆ ನಿಜಕ್ಕೂ ಕೂಡ ಅಚ್ಚರಿಯಾಗಿದೆ. ಈ ಪ್ರದರ್ಶನವನ್ನ ನವರಾತ್ರಿ ಮುಗಿಯೋ ತನಕ ಪೋಷಕರು ಮತ್ತು ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ ಅಂತ ಶಾಲೆಯ ಕಾರ್ಯದರ್ಶಿ ಭರತ ಸೌಂದರ್ಯ ಹೇಳಿದ್ದಾರೆ.
ಆ, ದಸರಾ ಹಬ್ಬದ ಪ್ರಯುಕ್ತ ನಮ್ಮ ಸಂಪ್ರದಾಯದಂತೆ ಎಲ್ಲ ಮನೆಗಳಲ್ಲಿ ಈ ಗೊಂಬೆಗಳನ್ನ ಕೂರಿಸಿ ಆ ಗೊಂಬೆಗಳ ಆ, ಆ, ಇರುವಂತ ಇತಿಹಾಸವನ್ನ ಪರಿಚಯ ಮಾಡಿಸುವಂತದ್ದು ನಮ್ಮ ಸಂಪ್ರದಾಯದಲ್ಲಿ ಇತ್ತು. ಆದ್ರೆ ಅಂತ ಸಂಪ್ರದಾಯ ಇವತ್ತಿನ ಕಾಲಕ್ಕೆ ಎಲ್ಲೋ ನಶಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಅದು ನಶಿಸಬಾರ್ದು, ನಮ್ಮ ಸಂಪ್ರದಾಯ ಹೀಗೆ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ Sri Vidyamanya Vidya Kendra ನಮ್ಮ ಶಾಲೆಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ, ಗೊಂಬೆಗಳನ್ನ ಆ, ಕೂರಿಸಿದ್ದೇವೆ. ಈ ಗೊಂಬೆಗಳು ಆ.
ಕ- ತುಂಬಾ ಕತೆಗಳನ್ನ ಹೇಳ್ತೇವೆ. ಅಂದ್ರೆ ರಾಮಾಯಣ ಆಗಿರ್ಲಿ, ಇನ್ನ ಮ- ಭಗವದ್ಗೀತೆ ಆಗಿರ್ಲಿ, ಮಹಾಭಾರತದಲ್ಲಾಗಿರ್ಲಿ, ಇಲ್ಲಾಂದ್ರೆ ಇನ್ನು ರೈತರ ಜೀವನ ಹೇಗಿತ್ತು ಅನ್ನೋ ತೋರಿಸ್ಕೊಡೋದಾಗಿರ್ಲಿ, ಇಂಥ ಅನೇಕ ವಿಷಯಗಳನ್ನ ಗೊಂಬೆಗಳ ಮೂಲಕ ಮಕ್ಕಳಿಗೆ ಒಂದು ಹೇಳಿಕೊಡುವಂತ ಪ್ರಯತ್ನವನ್ನ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ವಿಶೇಷವಾಗಿ ತುಂಬಾ ಮ- ಶ್ರಮಪಟ್ಟು ಒಂದು ವಿಶೇಷವಾಗಿ ಅಲಂಕರಿಸಿ ಆವತ್ತಿನ ಕಾಲಕ್ಕೆ ನಮ್ಮನ್ನ ಕೊಂಡೊಯ್ಯುವಂತೆ ಈ ಗೊಂಬೆಗಳನ್ನ ಪ್ರದರ್ಶನವನ್ನ ಮಾಡಿದ್ದಾರೆ. ನಮ್ಮ ಶಾಲೆಯ ಪ್ರ- ಪ್ರಾಂಶುಪಾಲರು, ಶಿಕ್ಷಕರು, ಮಕ್ಕಳು ಎಲ್ಲ ಸೇರಿ ಈ ಪ್ರಯತ್ನ ಮಾಡಿದ್ದಾರೆ. ಈ ಪ್ರಯತ್ನ ತುಂಬಾ ಯಶಸ್ವಿಯಾಗಿ ಬಂದಿದೆ. ಮತ್ತೆ ಎಲ್ಲ ಪೇರೆಂಟ್ಸ್ ಕೂಡ ನಾವು ಸಾರ್ವಜನಿಕರಿಗೂ ಮುಕ್ತ ಅವಕಾಶ ಕೊಟ್ಟಿದ್ದೀವಿ, ಬಂದು ನೋಡ್ಕೊಂಡು ಈ ಇದರಲ್ಲಿ ಇರುವಂತ ಕಥೆಗಳನ್ನ ತಿಳಿ ತಿಳ್ಕೋಬೇಕು ಅಂತ ಹೇಳಿ. ಸೊ ಇಂಥ ಕ- ಎಲ್ಲ ಯಾರ್ಯಾರು ಸಾರ್ವಜನಿಕರಿದ್ದಾರೆ ಅವರೆಲ್ಲರಿಗೂ ಮುಕ್ತ ಅವಕಾಶ ಇದೆ. ಡೈಲಿ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು, ಸಂಜೆ ಐದರಿಂದ ಏಳು ಗಂಟೆವರೆಗೂ ಸಾರ್ವಜನಿಕರಿಗೆ ಈ ಪ್ರದರ್ಶನ ನೋಡ್ಲಿಕ್ಕೆ ಅವಕಾಶ ಇದೆ.
ಈ ವರ್ಷ ವಿಶೇಷವಾಗಿ ನಮ್ಮ ಶಾಲೆಯ ಮಕ್ಕಳು ಗೊಂಬೆಗಳ ಪ್ರದರ್ಶನ ಏರ್ಪಡಿಸಿ ಬೆಟ್ಟಗುಡ್ಡದಲ್ಲಿ ಹಳ್ಳಿಯ ರೈತರ ಜೀವನ, ತಿರುಪತಿಯ ಏಳು ಬೆಟ್ಟಗಳ ಅನಾವರಣ, ಹಂಪಿ ಉತ್ಸವ, ರಾಮಾಯಣ ಮಹಾಭಾರತದಂತಹ ಕಥೆಗಳ ಬಗ್ಗೆ ಮಕ್ಕಳು ತಿಳಿದು ಅದನ್ನ ಪೋಷಕರಿಗೆ ತಿಳಿಸುತ್ತಿದ್ದಾರೆ. ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಮತ್ತು ಪೋಷಕರ ಸಹಕಾರ ಮಹತ್ವದಾಗಿದೆ ಎಂದು ಪ್ರಾಂಶುಪಾಲೆ ಶಾರದಾ ತಿಳಿಸಿದರು.
ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು. ಪ್ರತಿ ವರ್ಷ ಗೊಂಬೆಗಳನ್ನ ಆಡ್ ಮಾಡ್ತೀವಿ. ನಮ್ಮ ಮ್ಯಾನೇಜ್ಮೆಂಟ್ ತುಂಬಾ ಸತಿ ತುಂಬಾ ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ನಮಗೆ ಬೊಂಬೆಗಳನ್ನ ತಗೊಂಡ್ ಬಂದು ಇಲ್ಲಿ ಅರೇಂಜ್ ಮಾಡಿಸೋದಕ್ಕೆ ಎಲ್ಲ ಕೋಆಪರೇಟ್ ಮಾಡ್ತಾರೆ. ನಮ್ಮ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಆಗ್ಲಿ ಸ್ಟೂಡೆಂಟ್ಸ್ ಆಗ್ಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಈ ಸತಿ ನಾವು ಮಹಾಭಾರತ ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದೀವಿ. ರಾಮಾಯಣದಲ್ಲಿ ನಮಗೆ ನಮ್ಮ ಹತ್ರ ಕಂಪ್ಲೀಟ್ ಸೆಟ್ ಇದೆ. ಆ, ರಾಮನ ಜನನದಿಂದ ಉತ್ತರ ಕಾಂಡದವರೆಗೂ ಏಳ್ ಏಳು ಕಾಂಡದಲ್ಲಿ ಬರೋ ವಿಭಾಗಗಳನ್ನೆಲ್ಲ ಕ್ಲೀನ್ ಆಗಿ ಅರೇಂಜ್ ಮಾಡಿದೀವಿ. ಹಳ್ಳಿ ಕೂಡ ಈ ಸತಿ ಮಾಡಿದೀವಿ. ಅದ್ರಲ್ಲಿ ಟ್ರೈಬ್ಸ್ ಹೇಗಿರುತ್ತೆ, ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಅವ್ರು ಹೆಂಗೆ ಜೀವನ ಮಾಡ್ತಾರೆ, ಪಹಾಡಿಗಳಲ್ಲಿ ಹೆಂಗಿರ್ತಾರೆ ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದೀವಿ. ಆ, ಕೃಷ್ಣಾವತಾರ, ಕೃಷ್ಣ ಲೀಲೆಗಳೆಲ್ಲ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಸತಿ ಹೊಸದಾಗಿ ಆಡ್ ಮಾಡಿರೋದು ತಿರುಪತಿ. ತಿರುಪತಿನಲ್ಲಿ ಏಳು ಬೆಟ್ಟ, ಅದ್ರ ಹೆಸರುಗಳನ್ನೆಲ್ಲ ಆಡ್ ಮಾಡಿದೀವಿ. ಆ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಭಾರತೀಯತೆನ ನಾವು ನೆಕ್ಸ್ಟ್ ಜನರೇಷನ್ ತಗೊಂಡು ತಗೊಂಡು ಹೋಗೋ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ. ಅದರಿಂದ ಎಲ್ಲರೂ ನಾಡ ಹಬ್ಬನ ಸಂತೋಷದಿಂದ ಸಂಭ್ರಮಿಸೋಣ. Thank you.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.